ಈ ಗ್ರೂಪ್ ಎ ಬಿ ಜಾಬ್ಸ್ ನ ನೀವು ಬರಿಬೇಕು ಅಂತಂದ್ರೆ ಇವೆರಡಕ್ಕೂ ನಿಮ್ಗೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗುತ್ತೆ. ನೀವು ಈ ಎಕ್ಸಾಮಿನೇಷನ್ಸ್ ನ ಬರಿಬೇಕು ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಮತ್ತೆ ಈ ಎಕ್ಸಾಮಿನೇಷನ್ಸ್ ನಿಮ್ಗೆ ಪ್ರಿಲಿಮ್ಸ್, ಮೇನ್ಸ್ ಹಾಗೇನೆ ಇಂಟರ್ವ್ಯೂ ಅಂತೇಳಿ ತ್ರೀ ಸ್ಟೇಜಸ್ ಅಲ್ಲಿ ಕಂಡಕ್ಟ್ ಮಾಡ್ತಕ್ಕಂಥದ್ದು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಸೊ ಈಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ತುಂಬಾ ಜನ ಸ್ಟೂಡೆಂಟ್ಸ್ ಗೆ ಡೆಫಿನೆಟ್ಲಿ ಆಸೆ ಇದ್ದೇ ಇರುತ್ತೆ. ಕಾಕಿ ಮೈ ಮೇಲೆ ಇರ್ಬೇಕಂತ ಯಾರಿಗ ಆಸೆ ಇರಲ್ಲ ಹೇಳಿ? ಎಲ್ರಿಗೂ ಆಸೆ ಇರುತ್ತೆ. ಸೊ ಡಿಗ್ರಿ ಜೊತೆಗೆ ಯಾರೆಲ್ಲ ಅಭ್ಯರ್ಥಿಗಳು ಈಗ ಡಿಗ್ರಿ ಓದ್ತಾ ಇದ್ರಲ್ಲ, ಅವರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ನಾವು ಡಿಗ್ರಿ ಜೊತೆ ತಗೊಂಬಂದದ ಅಫ್ಕೋರ್ಸ್ ಡಿಗ್ರಿ ಜೊತೆ ನೀವು ಈ ಕೋಚಿಂಗ್ ನ ತಗೋಬಹುದಾಗುತ್ತೆ. ಸೊ ಇಲ್ಲಿ ಸೊ ಇದ್ರಲ್ಲಿ ನಿಮ್ಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಹಾಗೇನೆ ರಿಟರ್ನ್ ಎಕ್ಸಾಮಿನೇಷನ್ಸ್ ಇರುತ್ತೆ, ಮತ್ತೆ ನಿಮ್ಗೆ ಮೆಡಿಕಲ್ ಟೆಸ್ಟ್ ಮತ್ತೆ ಕಾನ್ವೊಕೇಶನ್ ಸಾರಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಅಂತೂ ಇದು ತ್ರೀ ಫೋರ್ ಸ್ಟೇಜಸ್ ಅಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು. ಇದೇ ತೊಂಬತ್ತು ನಿಮಿಷನ ಕ್ಲೀನ್ ಆಗಿ ಪ್ರಾಪರ್ ವೇ ಅಲ್ಲಿ ಯುಟಿಲೈಸ್ ಮಾಡ್ಕೊಂಡು ಎಸ್ಸೆ ಎಷ್ಟು ಮಿನಿಟ್ಗೆ ಬರಿಬೇಕು, ಪ್ರಿಸೈಸ್ ಎಷ್ಟು ಮಿನಿಟ್ ಅಲ್ಲಿ ಬರಿಬೇಕು, ಟ್ರಾನ್ಸ್ಲೇಷನ್ ಎಷ್ಟು ಮಿನಿಟ್ ಅಲ್ಲಿ ಬರಿಬೇಕು ಅಂತ ನೀವು ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡು ಬರಿಬೇಕಾಗುತ್ತೆ. Long jump or height jump ಎರಡು ಆಪ್ಷನ್ ಇರುತ್ತೆ ಕಣೋ. ಸೊ ನಿಮ್ಗೆ ಇದ್ರಲ್ಲಿ ಯಾವ ಆಪ್ಷನ್ಸ್ ಬೇಕಾದ್ರೂ ನಿಮ್ಗೆ height jump it if you are comfortable with you can choose the height jump, ಅಥವಾ ನಿಮ್ಗೆ ಏನಾದ್ರು ಲಾಂಗ್ ಜಂಪ್ ಇದೆ ಅಂದ್ರೆ ಲಾಂಗ್ ಜಂಪ್ ತ್ರೀ ಚಾನ್ಸಸ್ ಇರುತ್ತೆ ನೀವು ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ಮಾರ್ನಿಂಗ್ ಏಟ್ ಓ ಕ್ಲಾಕ್ ಇಂದ ಈವ್ನಿಂಗ್ ಏಟ್ ಓ ಕ್ಲಾಕ್ ವರ್ಗು ನಾವೇ ಇಲ್ಲಿ ಕೂರಿಸಿ ಪ್ರಿಪರೇಷನ್ಸ್ ಮಾಡಿಸ್ತಕ್ಕಂಥದ್ದು.
ಹಾಗಾದ
Free library facility, study room ಸಹ ನಾವೇ ನಿಮ್ಗೆ ಪ್ರೊವೈಡ್ ಮಾಡ್ತಕ್ಕಂಥದ್ದು. Hello students, welcome to namma K P S C coaching institute. So ತುಂಬಾ ಜನ ಅಭ್ಯರ್ಥಿಗಳು ಈಗ ಆಲ್ಮೋಸ್ಟ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ನ ಕ್ಲಿಯರ್ ಮಾಡ್ಬೇಕು, ಅದರಲ್ಲಿ ಗೌರ್ಮೆಂಟ್ ಆಫೀಸರ್ಸ್ ಆಗ್ಬೇಕಂತ ಬಹಳಷ್ಟು ವಿದ್ಯಾರ್ಥಿಗಳು ಕನ್ಸನ್ನ ಕಾಣ್ತಾ ಇರ್ತೀರಾ. ಬಟ್ ಆದ್ರೆ ಅದರಲ್ಲಿ ಏನೇನು ಯಾವ ರೀತಿ ಲೈಕ್ ಸೆಂಟ್ರಲ್ ಜಾಬ್ಗೆ ಹೋಗ್ಬೇಕಂದ್ರೆ ಯಾವ ಎಕ್ಸಾಮ್ ನ ತಗೋಬೇಕು, ಯಾವ ಕೋಚಿಂಗ್ ನ ತಗೋಬೇಕಾಗುತ್ತೆ, ಮತ್ತೆ ಸ್ಟೇಟ್ ಎಕ್ಸಾಮಿಗೆ ಹೋಗಿದ್ರೆ ಯಾವ ಕೋಚಿಂಗ್ ತಗೊಂಡ್ರೆ ನಾನು ಸ್ಟೇಟ್ ಎಕ್ಸಾಮಿನೇಷನ್ಸ್ ಗೆ ಹೋಗ್ಬೋದು, ಮತ್ತೆ ಆ ಸ್ಟೇಟ್ ಎಕ್ಸಾಮಿನೇಷನ್ಸ್ ಅಲ್ಲಿ ಯಾವ್ದೆಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ ನ ಕಂಡಕ್ಟ್ ಮಾಡ್ತಾ ಇದೆ, ಇದ್ರ ಬಗ್ಗೆ ಬಹಳಷ್ಟು ನಿಮ್ಗೆ ಡೌಟ್ ಇರುತ್ತೆ. ಸೊ ಆ ಡೌಟ್ ನೆಲ್ಲ ಈ ವಿಡಿಯೋದಲ್ಲಿ ಇವತ್ತು ನಾನ್ ನಿಮ್ಮೊಂದಿಗೆ ಕ್ಲಿಯರ್ ಮಾಡ್ತೀನಿ. ಸೊ ಏನಪ್ಪಾ ಅಂದ್ರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂದ್ರೆ ಕೆ ಪಿ ಎಸ್ ಸಿ, ಇದು ಗವರ್ನಮೆಂಟ್ ಕಂಡಕ್ಟ್ ಮಾಡುವಂತಹ ಎಕ್ಸಾಮಿನೇಷನ್ಸ್ ಆಗಿದ್ದು, ಈ ಕೆ ಪಿ ಎಸ್ ಸಿ ಅಲ್ಲಿ ನಿಮ್ಗೆ ಹಲವಾರು ಗ್ರೂಪ್ಗಳು ನಿಮ್ಗೆ ಜಾಬ್ಸ್ ಅವೈಲಬಿಲಿಟೀಸ್ ಇರುತ್ತೆ. ಸೊ ಇದ್ರಲ್ಲಿ ಏನೇನ್ ಜಾಬ್ಸ್ ಬರುತ್ತೆ ಅಂತಂದ್ರೆ, ಸೊ ಇದ್ರಲ್ಲಿ ನಿಮ್ಗೆ ಗ್ರೂಪ್ ಎ ಜಾಬ್ಸ್ ಬರುತ್ತೆ, ಹಾಗೇನೆ ಗ್ರೂಪ್ ಬಿ ಜಾಬ್ಸ್ ಬರುತ್ತೆ, ಹಾಗೆ ಗ್ರೂಪ್ ಸಿ ಜಾಬ್ಸ್ ಬರುತ್ತೆ. ಈ ಗ್ರೂಪ್ ಎ ಬಿ ಜಾಬ್ಸ್ ನ ನೀವು ಬರಿಬೇಕು ಅಂತಂದ್ರೆ ಇವೆರಡಕ್ಕೂ ನಿಮ್ಗೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗುತ್ತೆ. ನೀವು ಈ ಎಕ್ಸಾಮಿನೇಷನ್ಸ್ ನ ಬರಿಬೇಕು ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಮತ್ತೆ ಈ ಎಕ್ಸಾಮಿನೇಷನ್ಸ್ ನಿಮ್ಗೆ ಪ್ರಿಲಿಮ್ಸ್, ಮೇನ್ಸ್ ಹಾಗೇನೆ ಇಂಟರ್ವ್ಯೂ ಅಂತೇಳಿ ತ್ರೀ ಸ್ಟೇಜಸ್ ಅಲ್ಲಿ ಕಂಡಕ್ಟ್ ಮಾಡ್ತಕ್ಕಂಥದ್ದು. When comes to the group A ಬಿಗೆ ಒಂದೇ ನೋಟಿಫಿಕೇಶನ್ ಆಗಿದ್ದು ಈ ರೀತಿ ಕಂಡಕ್ಟ್ ಮಾಡ್ತಾರೆ. When comes to the group C ಅಂತ ಬಂದಾಗ, ಸೊ ಇಲ್ಲಿ ನಿಮ್ಗೆ ಗ್ರೂಪ್ ಸಿ ಅಲ್ಲಿ ಬಹಳಷ್ಟು ಎಕ್ಸಾಮಿನೇಷನ್ಸ್ ಸಹ ಕಂಡಕ್ಟ್ ಮಾಡ್ತಾರೆ. ಇದಕ್ಕೆಲ್ಲ ನೀವು ಓನ್ಲಿ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಎಕ್ಸಾಮ್ ನ ಬರೆದ್ರೆ ಸಾಕು, ನೀವು ಈ ಎಕ್ಸಾಮ್ ನ ಕ್ಲಿಯರ್ ಮಾಡ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು what are the jobs available in the group A? So group A ಅಲ್ಲಿ ಯಾವ್ದೆಲ್ಲ ಜಾಬ್ಗಳು ಅವೈಲಬಿಲಿಟೀಸ್ ಇರುತ್ತೆ, ನೀವು ಯಾವ್ದೆಲ್ಲ ಜಾಬ್ಗೆ ನೀವು ಆಪ್ಟ್ ಮಾಡ್ಬೋದು ಅಂದ್ರೆ K S Karnataka administrative job, ಮತ್ತೆ ಡಿ ವೈ ಎಸ್ ಪಿ ಆಗಿರ್ಬೋದು, ಆರ್ ಡಿ ಪಿ ಆರ್ ಆಗಿರ್ಬೋದು, ಡಿ ಟಿ ಒ ಆಗಿರ್ಬೋದು, ಡಿ ಎಸ್ ಡಬ್ಲ್ಯೂ ಆಗಿರ್ಬೋದು, ಸಿ ಟಿ ಒ ಆಗಿರ್ಬೋದು, ಮತ್ತೆ ಅಸಿಸ್ಟೆಂಟ್ ಕಮಿಷನರ್, ಈ ತರ ಈ ಎಲ್ಲಾ ಜಾಬ್ಗಳಿಗೂ ನೀವು ಏನ್ ಮಾಡ್ಬೋದು, ಕೆ ಎಸ್ ಗೆ ಆಪ್ಟ್ ಮಾಡೋದ್ರಿಂದ ಈ ಗ್ರೂಪ್ ಎ ಹಾಗೂ ಮತ್ತು ಗ್ರೂಪ್ ಗ್ರೂಪ್ ಬಿ ಜಾಬ್ಗಳನ್ನ ನೀವು ಬರಿಬೋದಾಗುತ್ತೆ. ಗ್ರೂಪ್ ಬಿ ಅಲ್ಲಿ ಯಾವ್ದಾದ್ ಬರುತ್ತೆ ಅಂತಂದ್ರೆ, ಸೊ ಇದು ಗ್ರೂಪ್ ಎ ಜಾಬ್ ಅಲ್ಲ, ಇದು ನಿಮ್ಗೆ ಗ್ರೂಪ್ ಬಿ ಜಾಬ್ ಇರುತ್ತೆ. ಸೊ ಈ ಗ್ರೂಪ್ ಬಿ ಅಲ್ಲಿ ನಿಮ್ಗೆ ತಹಶೀಲ್ದಾರ್ ಆಗಿರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿರ್ಬೋದು, ಅಸಿಸ್ಟೆಂಟ್ ಸೂಪ್ರಿಡೆಂಟ್ ಆಗಿರ್ಬೋದು, ಮತ್ತೆ ಡೆಪ್ಯೂಟಿ ಸೂಪ್ರಿಡೆಂಟ್ ಆಫ್ ಎಕ್ಸೈಸ್ ಆಗಿರ್ಬೋದು, ಚೀಫ್ ಆಫೀಸರ್ ಗ್ರೇಡ್ ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್, ಈ ರೀತಿಯಾಗಿ ಬಹಳಷ್ಟು ಎಕ್ಸಾಮ್ಗಳು ಸಹ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಈ ಎಕ್ಸಾಮ್ಗಳನ್ನು ಸಹ ನೀವು ಗ್ರೂಪ್ ಬಿ ಅಲ್ಲಿ ಅಟೆಂಡ್ ಮಾಡ್ಬೋದು. ಇದಕ್ಕೆಲ್ಲ ನೀವು ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಅಂತೇಳಿ ತ್ರೀ ಸ್ಟೇಜಸ್ ಅಲ್ಲಿ ಎಕ್ಸಾಮ್ ನ ಅಟೆಂಡ್ ಮಾಡ್ಬೇಕಾಗುತ್ತೆ. When comes to the group C, ಈ ಗ್ರೂಪ್ ಸಿ ಅಲ್ಲಿ what are the jobs available? ನಾನು ಗ್ರೂಪ್ ಸಿ ನ ಆಪ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಯಾವ್ದೆಲ್ಲ ಜಾಬ್ಸ್ ನ ನಾನು ಬರೆಯೋದಕ್ಕೆ ಎಲಿಜಿಬಲ್ ಇರ್ತೀನಿ ಅಂತ ಅಂದ್ರೆ, ಸೊ ನೀವು ಪಿ ಎಸ್ ಐ ಬರೆಯೋದಕ್ಕೆ ಎಲಿಜಿಬಲ್ ಇರ್ತೀರಾ, ಮತ್ತೆ ಕೆ ಎಸ್ ಆರ್ ಪಿ ಅಂತ ಇರುತ್ತೆ, so K S I S F ಅಂತ ಇರುತ್ತೆ, P D O, F D S D A, commercial tax inspectors, V A ಅಂತೇಳಿ ಇಷ್ಟು ಎಕ್ಸಾಮಿನೇಷನ್ಸ್ ನ ನೀವು ಆಫ್ಟರ್ ಡಿಗ್ರಿ ಮೇಲೆ ಎಲ್ ಇದೆಲ್ಲದಕ್ಕೂ ನಿಮ್ಗೆ ಎನಿ ಡಿಗ್ರಿ ಕ್ವಾಲಿಫಿಕೇಶನ್ಸ್ ಇದ್ರೆ ಸಾಕು, ಡಿಗ್ರಿ ಮೇಲೆ ಈ ಎಕ್ಸಾಮಿನೇಷನ್ಸ್ ನ ಬರಿಬೋದು. ಎಕ್ಸೆಪ್ಟ್ ಎಸ್ ಡಿ ಎ ಬಂದು ನಿಮ್ಗೆ ಏನಾಗುತ್ತೆ, ಸೆಕೆಂಡ್ ಪಿ ಯು ಬೇಸಿಸ್ ಮೇಲೂ ಸಹ ಯಾರೆಲ್ಲ ಅಭ್ಯರ್ಥಿಗಳು ಸೆಕೆಂಡ್ ಪಿ ಯು ಪಾಸ್ ಆಗಿರ್ತೀರಾ ಅವರು second S D A examinations ನ ಹಾಗೇನೆ ಪಿ ಸಿ ಎಕ್ಸಾಮಿನೇಷನ್ಸ್ ಸಹ ಅಟೆಂಡ್ ಮಾಡ್ಬೋದು, ಓಕೆನಾ? ಇದಿಷ್ಟು ಎಕ್ಸಾಮಿನೇಷನ್ಸ್ ನ ನೀವು ಗ್ರೂಪ್ ಸಿ ಅಲ್ಲಿ ಅಟೆಂಡ್ ಮಾಡ್ಬೋದು. ಇದ್ರಲ್ಲೇ ಒಂದು ಭಾಗ ಆಗಿರ್ತಕ್ಕಂಥ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಸೊ ಈಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ತುಂಬಾ ಜನ ಸ್ಟೂಡೆಂಟ್ಸ್ ಗೆ ಡೆಫಿನೆಟ್ಲಿ ಆಸೆ ಇದ್ದೇ ಇರುತ್ತೆ. ಕಾಕಿ ಮೈ ಮೇಲೆ ಇರ್ಬೇಕಂತ ಯಾರಿಗ ಆಸೆ ಇರಲ್ಲ ಹೇಳಿ? ಎಲ್ರಿಗೂ ಆಸೆ ಇರುತ್ತೆ. ಸೊ ನೀವು ಇದನ್ನ ಡಿಗ್ರಿ ಮುಗಿಸ್ಕೊಂಡು ನೀವು ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಡಿಗ್ರಿ ಜೊತೆಗೆ ಯಾರೆಲ್ಲ ಅಭ್ಯರ್ಥಿಗಳು ಈಗ ಡಿಗ್ರಿ ಓದ್ತಾ ಇದ್ರಲ್ಲ ಅವರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ನಾವು ಡಿಗ್ರಿ ಜೊತೆ ತಗೊಂಬಂದ ಅಫ್ಕೋರ್ಸ್ ಡಿಗ್ರಿ ಜೊತೆ ನೀವು ಈ ಕೋಚಿಂಗ್ ನ ತಗೋಬೋದಾಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಏನೆಲ್ಲ ರೆಕ್ರೂಟ್ಮೆಂಟ್ ಸ್ಟೇಜಸ್ ಬರುತ್ತೆ ಇದ್ರಲ್ಲಿ. ಸೊ ಡಿ ನೀವು ಪಿ ಎಸ್ ಐ ನ ಆಪ್ಟ್ ಮಾಡ್ತಾ ಇದೆ ಅಂದ್ರೆ ರೆಕ್ರೂಟ್ಮೆಂಟ್ ಸ್ಟೇಜಸ್ ಬಗ್ಗೆ ಮತ್ತೆ ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸಾಮಿನೇಷನ್ಸ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಪಿ ಎಸ್ ಐ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಹಾಗೇನೆ paper two syllabus, paper one syllabus, ಮತ್ತೆ ಫಿಸಿಕಲ್ ಟೆಸ್ಟ್ ಫಾರ್ ಮೆನ್ ಏನಿರುತ್ತೆ, ವುಮೆನ್ ಏನಿರುತ್ತೆ, ಸೊ ಏಜ್ ಲಿಮಿಟ್ಸ್ ಏನ್ ಬರುತ್ತೆ ಅನ್ನೋದನ್ನೆಲ್ಲ ನಾವು ಈ ಪಿ ಎಸ್ ಐ ಇದ್ರಲ್ಲಿ ತಿಳ್ಕೊಂಡು ಹೋಗೋಣ. So P S I preparations ಅನ್ನೋದು ತುಂಬಾ ಈಸಿ. ಈಗ I A S ಗೆ ಕೆ ಎಸ್ ಗೆ ತುಂಬಾ ಬಹಳಷ್ಟು ಟೈಮ್ ಕೊಡ್ಬೇಕಾಗುತ್ತೆ, ಬಹಳಷ್ಟು ಓದ್ಬೇಕಾಗುತ್ತೆ. ಅದಕ್ಕೆ ನೀವು I A S syllabus ಮತ್ತೆ ಪಿ ಎಸ್ ಐ ಸಿಲೆಬಸ್ಗೆ ನೀವು ಕಂಪ್ಯಾರಿಸನ್ ಮಾಡ್ಕೊಂತೀನಿ. I A S ಇದ್ದು hundred percent of the syllabus, ಅದ್ರಲ್ಲಿ ನಾನು ಕಂಪ್ಯಾರಿಸನ್ ಮಾಡ್ಕೊಂಡು ಓನ್ಲಿ ಪಿ ಎಸ್ ಐ ಓದ್ತೀನಿ ಅಂದ್ರೆ ನಿಮ್ಗೆ ಒಂದು twenty to thirty percent of ನೀವು ಸಿಲೆಬಸ್ ನ ಓದಿದೀರಾ ಅಂತಂದ್ರೆ ಆರಾಮಾಗಿ ಈ ಎಕ್ಸಾಮಿನೇಷನ್ಸ್ ನ ನೀವು ಕ್ಲಿಯರ್ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ನಿಮ್ಗೆ ಓಕೆ ಓಕೆ ಮೇಡಮ್, ಈಗ ಪಿ ಎಸ್ ಐದು ಈಗ ಫೈವ್ ಫಾರ್ಟಿ ಫೈವ್ ಆಯ್ತು, ಫೋರ್ not two ಇತ್ತು, ಮತ್ತೆ ಅಗೇನ್ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡ್ತಾ ಇದೀನಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಸ್ಪೆಷಲಿ. ಮತ್ತೆ ಲೇಡೀಸ್ ಎಲ್ಲ ಅನ್ಕೊಂತಾ ಇರ್ತೀರಾ, ನಮ್ಗೆಲ್ಲ ಇದೆಲ್ಲ ಜಾಬ್ ಆಗಲ್ಲ, ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ. ತುಂಬಾ ಬಾಯ್ಸ್ಗೆ ಕಂಪೇರ್ ಮಾಡಿದ್ರೆ ಲೇಡೀಸ್ಗೆ ಬಹಳ ಈಸಿ ಇರ್ತಕ್ಕಂಥದ್ದು. ಕಟ್ ಆಫ್ ವೈಸ್ ಆಗಿರ್ಬೋದು, ಫಿಸಿಕಲ್ ಟ್ರೈನಿಂಗ್ ವೈಸ್ ಆಗಿರ್ ಫಿಸಿಕಲ್ ಟೆಸ್ಟ್ ವೈಸ್ ಆಗಿರ್ಬೋದು, ಎಂಡೋಸ್ಮೆಂಟ್ ಟೆಸ್ಟ್ ವೈಸ್ ಆಗಿರ್ಬೋದು, ಎಲ್ಲದಕ್ಕೂ ನಿಮ್ಗೆ ಲೇಡೀಸ್ಗೆ ಬಹಳಷ್ಟು ಆಪ್ಷನ್ಸ್ ಇರುತ್ತೆ. I personally recommended, ಯಾರಾದ್ರೂ ಪಿ ಎಸ್ ಐಗೆ ಲೇಡೀಸ್ ಬರ್ತೀನಿ, ಜೆಂಟ್ಸ್ ಚೂಸ್ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನ ಚೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತಕ್ಕಂಥ ಜಾಬ್. ಸೊ ಇದ್ರಲ್ಲಿ ನಿಮ್ಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಹಾಗೇನೇನೆ ರಿಟನ್ ಎಕ್ಸಾಮಿನೇಷನ್ಸ್ ಇರುತ್ತೆ, ಮತ್ತೆ ನಿಮ್ಗೆ ಮೆಡಿಕಲ್ ಟೆಸ್ಟ್ ಮತ್ತೆ ಕಾನ್ವೊಕೇಶನ್ ಸಾರಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಅಂತೂ ಇದು ತ್ರೀ ಫೋರ್ ಸ್ಟೇಜಸ್ ಅಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು. ಹಾಗೇನೆ ಪಿ ಎಸ್ ಐ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಪಿ ಎಸ್ ಐ ಪ್ಯಾಟರ್ನ್ ಬಂದ್ಬಿಟ್ಟು ನಿಮ್ಗೆ ಪೇಪರ್ ಒನ್ ಇರುತ್ತೆ. ಪೇಪರ್ ಒನ್ ಅಲ್ಲಿ ಏನೇನ್ ಇರುತ್ತೆ ಮೇಡಮ್ ಅಂತಂದ್ರೆ, ಈಗ ಎಲ್ಲಾ ಗ್ರೂಪ್ಸ್ ಎಕ್ಸಾಮಿನೇಷನ್ಸ್ಗೆ ನೀವು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಕೇಳ್ತಾರೆ, ಎಕ್ಸೆಪ್ಟ್ ಫಾರ್ ಪಿ ಎಸ್ ಐ. ಈ ಪಿ ಎಸ್ ಐ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಸ್ ಕೇಳ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಎಸ್ಸೆ ಬಂದ್ಬಿಟ್ಟು ಇಪ್ಪತ್ತು ಮಾರ್ಕ್ಸ್ಗೆ ಕೇಳ್ತಾನೆ. ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಪ್ರಿಸೈಸ್ ರೈಟಿಂಗು ಅಷ್ಟೇ. ನಿಮ್ಗೆ ಪ್ರಿಸೈಸ್ ರೈಟಿಂಗ್ ಹೆಂಗಿರುತ್ತೆ ಅಂದ್ರೆ, ಈಗ suppose hundred words top hundred words ಇರತಕ್ಕಂತ ಒಂದು ಸ್ಟೋರಿ ಕೊಟ್ಟಿರ್ತಾನೆ, ಅದನ್ನ ನೀವೇನ್ ಮಾಡ್ಬೇಕಾಗುತ್ತೆ, ತರ್ಟಿ ತ್ರೀ ಪರ್ಸೆಂಟ್ ಅಂದ್ರೆ ಒನ್ ಬೈ ತ್ರೀಗೆ ರೆಡ್ಯೂಸ್ ಮಾಡ್ಬೇಕಾಗುತ್ತೆ. ಸೇಮ್ ಮೀನಿಂಗ್ ಸೇಮ್ ಕಂಟೆಂಟ್ ಇರಬೇಕು, ಬಟ್ ನೀವೇನ್ ಮಾಡ್ಬೇಕಾಗುತ್ತೆ, ಇದನ್ನ ಒನ್ ಬೈ ತ್ರೀಗೆ ರೆಡ್ಯೂಸ್ ಮಾಡ್ಬೇಕಾಗುತ್ತೆ. ಇದು ನಿಮ್ಗೆ ಏನಾಗುತ್ತೆ, ಟೋಟಲ್ ಆಗಿ ನಿಮ್ಗೆ ಐವತ್ತು ಮಾರ್ಕ್ಸ್ಗೆ ಈ ಎಕ್ಸಾಮಿನೇಷನ್ಸ್ ನ ಈ ಪೇಪರ್ ಅಲ್ಲಿ ಕೇಳ್ತಕ್ಕಂಥದ್ದು. ಫಿಫ್ಟಿ ಮಾರ್ಕ್ಸ್ಗೆ ಇದು ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ ಪ್ರಿಸೈಸ್ ರೈಟಿಂಗ್ ಬಂದ್ಬಿಟ್ಟು, ಎಸ್ಪೆಷಲಿ ಪ್ರಿಸೈಸ್ ರೈಟಿಂಗ್ ಬಂದ್ಬಿಟ್ಟು ಕೆ ಎಸ್ ಆರ್ ಪಿ ಹಾಗೂ K S S I F ಅಲ್ಲಿ ಏನಾಗುತ್ತೆ ನಿಮ್ಗೆ ಪ್ರಿಸೈಸ್ ರೈಟಿಂಗ್ ಕೇಳಲ್ಲ. ಅದ್ರ ಬದಲಿಗೆ ಏನ್ ಮಾಡ್ತಾರೆ ಅಂದ್ರೆ ಮೂವತ್ತು ಮಾರ್ಕ್ಸ್ಗೆ ನಿಮ್ಗೆ ಎಸ್ಸೆನ ಕೇಳ್ತಕ್ಕಂಥದ್ದು. ಎಸ್ಸೆ ಹೇಗ್ ಬರಿಬೇಕಾಗುತ್ತೆ ಅಂತಂದ್ರೆ ನಿಮ್ಗೆ ಎಸ್ಸೆಗೆ ವೆರಿ ಕರೆಂಟ್ ಅಫೇರ್ಸ್ ನ ಜಾಸ್ತಿ ರೆಫರ್ ಮಾಡ್ಬೇಕಾಗುತ್ತೆ. ಈ ಕರೆಂಟ್ ಅಫೇರ್ಸ್ಗೆ ನೀವೇನು ವರಿಯಂಗ್ ಮಾಡಂಗೆ ಇಲ್ಲ, ಯಾಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ನಮ್ಮ K P S C dot com ಅಂತ ನೀವು ಟೈಪ್ ಮಾಡಿದ್ರೆ ಸೊ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಇದ್ರಲ್ಲಿ ಎಲ್ಲಾ ಕರೆಂಟ್ ಅಫೇರ್ಸ್ ಫ್ರೀಯಾಗಿ ಸಿಗುತ್ತೆ. ಸೊ ಎಸ್ಸೆ ಯಾವ ತರ ಬರಿಬೇಕು ಹೇಗೆ ಅನ್ನೋದ್ರ ಬಗ್ಗೆನೂ ಸಹ ನಿಮ್ಗೆ ಕ್ಲಾಸಸ್ ನಾವ್ ಇದ್ ಮಾಡ್ಕೊಳ್ತೀವಿ. Exclusively for P S I paper ಒನ್ಗೂ classes ಇದೆ, ಪೇಪರ್ ಟೂಗೂ ನಾವು ಕ್ಲಾಸಸ್ ನ ಮಾಡ್ಕೊಡ್ತಕ್ಕಂಥದ್ದು. ಈ ವೆಬ್ಸೈಟ್ ಅಲ್ಲಿ ನಿಮ್ಗೆ ಫ್ರೀ ಕರೆಂಟ್ ಅಫೇರ್ಸ್ ಫಾರ್ ಕನ್ನಡದಲ್ಲೂ ಅವೈಲೇಬಲ್ ಇದೆ, ಇಂಗ್ಲಿಷ್ ಅಲ್ಲೂ ಅವೈಲೇಬಲ್ ಇದೆ. ನೀವು ಹೋಗಿ ಚೆಕ್ ಮಾಡ್ಬೋದು, ಓಕೆನಾ. ಸೆಕೆಂಡ್ ಪೇಪರ್ ಬಂದು ಹೇಳಿದಾಗೆ ನಿಮ್ಗೆ objective type completely M C Q based questions ಕೇಳ್ತಾನೆ. ಸೊ ಇಲ್ಲಿ ಹಂಡ್ರೆಡ್ ಕ್ವಶನ್ಸ್ ಕೇಳ್ತಾನೆ. Each questions carries one point five marks. Total ಆಗಿ ನಿಮ್ಗೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಈ ಪೇಪರ್ ಇನ್ಕ್ಲೂಡ್ ಆಗಿರ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ ಈ ಎಕ್ಸಾಮಿನೇಷನ್ಸ್ ಅಲ್ಲಿ, ಕಟ್ ಆಫ್ ತಿಳ್ಕೊಬೇಕಾಗುತ್ತೆ. ಹಾಗೇನೆ ನೆಗೆಟಿವ್ ನೀವು ಎಲ್ಲೇ ಇದ್ರು ಎಲ್ಲೇ ಒಂದು ಪಾಸಿಟಿವ್ ಇದೆ ಅಂದ್ರೆ ಅಲ್ಲಿ ನೆಗೆಟಿವ್ ಇದ್ದೇ ಇರುತ್ತೆ. ಇದ್ರಲ್ಲಿ ಏನಪ್ಪಾ ನೆಗೆಟಿವ್ ಅಂತಂದ್ರೆ, ಸೊ that ಈ ಪಾಸಿಟಿವ್ ಅಲ್ಲಿ ನೀವೇನ್ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿರ್ತೀರ, if in case you are eligible hundred questions ಕೇಳ್ತಾನೆ, you are eligible to attend the seventy questions ಅಷ್ಟೇ ಅಂದ್ರೆ ಅಷ್ಟನ್ನೇ ಅಟೆಂಡ್ ಮಾಡ್ಬೇಕು. ಏ ಬಿಡೋ ಹೆಂಗಿದ್ರು ಎಂ ಸಿ ಕ್ಯೂ ಕೇಳಿದಾನೆ, ಯಾವ್ದೋ ಒಂದು ಟಿಕ್ ಹಾಕ್ಬಿಡೋಣ, ಅದ್ರಲ್ಲಿ ಎ ಬಿ ಸಿ ಡಿ ಅಕ್ಕಿ ಲಕ್ಕಿ ಪಕ್ಕಿ ಅನ್ಕೊಂಡು ಒಂದ್ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಅವ್ ಯಾವ್ದೋ ಒಂದ್ ಕರೆಕ್ಟ್ ಆಗುತ್ತೆ, ಯಾವಾಗ ನಂಗೆ ಇನ್ನೂ ಒಂದ್ ಮಾರ್ಕ್ಸ್ ಆಡ್ ಆಗುತ್ತೆ ಅಂತ ನೀವು ಅಟೆಂಡ್ ಮಾಡೋಣ. ಕಾನ್ಫಿಡೆಂಟ್ ಇದ್ರೆ ಮಾತ್ರ ಅಟೆಂಡ್ ಮಾಡ್ಬೇಕಾಗುತ್ತೆ. Why? Because if are attending any wrong questions ಅಂತ ಬಂದಾಗ ಈ ತರ ನಿಮ್ಗೆ ನೆಗೆಟಿವ್ ಮಾರ್ಕ್ಸ್ ಹೋಗುವಂತ ಎಲ್ಲಾ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಓಕೆ, ಸೊ ಅದಾದ್ಮೇಲೆ ನಿಮ್ಗೆ P S I paper ಅಲ್ಲಿ ಏನೇನಿರುತ್ತೆ, ಈಗ ಒನ್ ಟು ಏನ್ ಏನಿರುತ್ತೆ ಅಂದ್ರೆ ಡಿಸ್ಕ್ರಿಪ್ಟ್ ಆಗಿ ಏನೇನ್ ಕೇಳ್ತಾನೆ, ಸಿಲೆಬಸ್ ಇನ್ಕ್ಲೂಡ್ ಇನ್ಕ್ಲೂಡ್ ಆಗಿರುತ್ತೆ ಅಂದ್ರೆ ಸೊ ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. I already told you. So ಇಲ್ಲಿ ನಿಮ್ಗೆ ಏನಾಗುತ್ತೆ, ಐವತ್ತು ಮಾರ್ಕ್ಸ್ಗೆ ಕೇಳ್ತಕ್ಕಂಥದ್ದು, ಮತ್ತೆ ನಿಮ್ಗೆ ಓನ್ಲಿ ತೊಂಬತ್ತು ನಿಮಿಷ ಮಾತ್ರ ಟೈಮ್ ಇರುತ್ತೆ. ಈ ತೊಂಬತ್ತು ನಿಮಿಷ ನೀವೇನಾದ್ರೂ ಇದೇ ತೊಂಬತ್ತು ನಿಮಿಷನ ಕ್ಲೀನ್ ಆಗಿ ಪ್ರಾಪರ್ ವೇ ಅಲ್ಲಿ ಯುಟಿಲೈಸ್ ಮಾಡ್ಕೊಂಡು ಎಸ್ಸೆ ಎಷ್ಟು ಮಿನಿಟ್ಗೆ ಬರಿಬೇಕು, ಪ್ರಿಸೈಸ್ ಎಷ್ಟು ಮಿನಿಟ್ ಅಲ್ಲಿ ಬರಿಬೇಕು, ಟ್ರಾನ್ಸ್ಲೇಷನ್ ಎಷ್ಟು ಮಿನಿಟ್ ಅಲ್ಲಿ ಬರಿಬೇಕು ಅಂತ ನೀವು ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡು ಬರಿಬೇಕಾಗುತ್ತೆ. Essay six more than six hundred word ಗಿಂತ ಜಾಸ್ತಿ ಇರೋ ಹಾಗಿಲ್ಲ. ಮತ್ತೆ ಪ್ರಿಸೈಸ್ ನಾನು ಹೇಳ್ದಂಗೆ ಒನ್ ಬೈ ತ್ರೀ ಇರ್ಬೇಕು. Kannada to English, English to Kannada ನಿಮ್ಗೆ ಟೆನ್ ಟೆನ್ ಮಾರ್ಕ್ಸ್ ಇರ್ತಕ್ಕಂಥದ್ದು. When comes to the paper one ಅಲ್ಲಿ ಏನೇನ್ ನಿಮ್ಗೆ ಟಾಪಿಕ್ಸ್ ಇನ್ಕ್ಲೂಡ್ ಆಗಿರುತ್ತೆ, ಸಾರಿ ಪೇಪರ್ ಟೂ ಅಲ್ಲಿ ಏನೇನ್ ಟಾಪಿಕ್ಸ್ ಇನ್ಕ್ಲೂಡ್ ಆಗಿರುತ್ತೆ ಅಂತಂದ್ರೆ, ನೀವು ಯೂಶಲಿ ಸ್ಕೂಲ್ ಡೇಸ್ ಅಲ್ಲೆಲ್ಲ ಡೆಫಿನೆಟ್ಲಿ ಪಾಲಿಟಿ ಓದಿಲ್ವಾ ಹೇಳಿ, ರಾಜ್ಯಶಾಸ್ತ್ರ ಅಂತ ಕರಿತೀವಿ. ಪಾಲಿಟಿ ಅಂದ್ರೆ ರಾಜ್ಯಶಾಸ್ತ್ರ, ಸಾರಿ ರಾಜ್ಯಶಾಸ್ತ್ರ ಅಂತ ಕರಿತೀವಿ. ಸೊ ಇದ್ರಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಆ, ಪೌರನೀತಿ ಅಂತೆಲ್ಲ ಕೇಳೇ ಇರ್ತೀರಾ. ಸೊ ಇದನ್ನ ನಾವೇನಂತ ಕರಿತೀವಿ, ಆ ಪಾಲಿಟಿ ರಿಲೇಟೆಡ್ ಅಂತ ಕರಿತೀವಿ. ಈ ಪಾಲಿಟಿ ಬುಕ್ ನ ನೀವು ಆಲ್ರೆಡಿ ಓದೇ ಇರ್ತೀರಾ five fifth standard to tenth standard ವರ್ಗುನು. So ನೀವು ಇದನ್ನ ಆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಸ್ಟೇಟ್ ರಿಲೇಟೆಡ್ ಓದ್ತೀರಾ, ಸೆಂಟ್ರಲ್ ರಿಲೇಟೆಡ್, ಗವರ್ನಮೆಂಟ್ ಹೇಗ್ ವರ್ಕ್ ಆಗ್ತಾ ಇದೆ, ಮತ್ತೆ ಆರ್ಟಿಕಲ್ಸ್ ಹೇಗ್ ವರ್ಕ್ ಆಗ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ನೀವೇನ್ ಮಾಡ್ತೀರಾ ಈ ಪಾಲಿಟಿಯಲ್ಲಿ ಓದ್ತಕ್ಕಂಥದ್ದು. ಹಿಸ್ಟ್ರಿ ಅಂದ್ರೆ ಇತಿಹಾಸ. ಸೊ ಇತಿಹಾಸದ ಬಳಕೆ ನೀವು ಓದ್ಬೇಕಾಗುತ್ತೆ. ಸೊ not ಇವಾಗ ಏನ್ಷಿಯಂಟ್, ಮಿಡಿವಲ್, ಮಾಡ್ರನ್, ಮತ್ತೆ ನಿಮ್ಗೆ ಕರ್ನಾಟಕ ಈ ತರ ಫೋರ್ ಭಾಗಗಳಿರುತ್ತೆ. ಇದ್ರಲ್ಲಿ ನೀವು ಜಾಸ್ತಿ ಇಂಡಿಯಾ ರಿಲೇಟೆಡ್ ಮತ್ತೆ ಕರ್ನಾಟಕ ರಿಲೇಟೆಡ್ ಇತಿಹಾಸನ ಓದ್ಬೇಕಾಗುತ್ತೆ. ಎಕನಾಮಿಕ್ಸ್ ಆಗಿರ್ಬೋದು, ನಿಮ್ಗೆ ಸ್ಟೇಟ್ ಬಜೆಟ್ ಬೇರೆ ಇರುತ್ತೆ, ಮತ್ತೆ ಸೆಂಟ್ರಲ್ ಬಜೆಟ್ ಬೇರೆ ಇರ್ತಕ್ಕಂಥದ್ದು. ಸೊ ಇದರಲ್ಲಿ budget related, economic conditions related ನಾವು ಓದ್ಬೇಕಾಗುತ್ತೆ. When comes to the geography part ಅಂತ ಬಂದಾಗ, ಸೊ ನಿಮ್ಗೆ ಕರ್ನಾಟಕ ಜಿಯೋಗ್ರಫಿ ಇರುತ್ತೆ, ಹಾಗೇನೆ ನಿಮ್ಗೆ ಇಂಡಿಯನ್ ಜಿಯೋಗ್ರಫಿ, ಈ ತರ ಜಿಯೋಗ್ರಫಿನ ಓದ್ಬೇಕಾಗುತ್ತೆ. Same thing science and technology, physics, chemistry, biology ಓದ್ಬೇಕಾಗುತ್ತೆ. Environment part, ಹಾಗೇನೆ ನಿಮ್ಗೆ ಮೆಂಟಲ್ ಎಬಿಲಿಟಿ, ಥಿಯರಿಟಿಕಲ್ ವೈಸ್ ನೀವೆಲ್ಲಾ ಸಬ್ಜೆಕ್ಟ್ ಅಲ್ಲೂ ಸ್ಟ್ರಾಂಗ್ ಇದ್ದೀರ ಅಂದ್ರೆ ಅದೇ ರೀತಿಯಾಗಿ ನೀವ್ ಏನ್ ಮಾಡ್ಬೇಕು, ಪ್ರಾಕ್ಟಿಕಲಿನೂ ಸಹ ಸ್ಟ್ರಾಂಗ್ ಇರ್ಬೇಕಾಗುತ್ತೆ. ಪ್ರಾಕ್ಟಿಕಲ್ಸ್ ಅಲ್ಲಿ ನೀವು ಚೆನ್ನಾಗಿದ್ದೀರಾ ಅಂತಂದ್ರೆ you are eligible to to pass this examinations. Okay, so ಇದಾದ್ಮೇಲೆ ನಿಮ್ಗೆ ಕರೆಂಟ್ ಅಫೇರ್ಸ್ ಹೇಳ್ದೆ ನಿಮ್ಗೆ ಆಲ್ರೆಡಿ ಆಲ್ರೆಡಿ ಇದು ತುಂಬಾ ಇಂಪಾರ್ಟೆಂಟ್. ಅರೌಂಡ್ ನಿಮ್ಗೆ ಯಾವುದೇ ಎಕ್ಸಾಮಿನ್ ಯಾವುದೇ ಗವರ್ನಮೆಂಟ್ ಎಕ್ಸಾಮಿನೇಷನ್ಸ್ ಆದ್ರೂ ನಿಮ್ಗೆ ಅರೌಂಡ್ you can expect ಒಂದು twenty questions, twenty to thirty questions ಬಂದು ನಿಮ್ಗೆ ಏನಾಗುತ್ತೆ ಕರೆಂಟ್ ಅಫೇರ್ಸ್ ಇಂದಾನೆ ಬರ್ತಕ್ಕಂಥದ್ದು.
ಸೊ ಅದಾದ್ಮೇಲೆ ನಿಮ್ಗೆ ನಾನು ಹೇಳ್ದಂಗೆ ಫಸ್ಟ್ ಏನಿರುತ್ತೆ ಪಿ ಎಸ್ ಐಗೆ ನೀವು ಪ್ರಿಪೇರ್ ಆಗ್ಬೇಕಂದ್ರೆ ಫಸ್ಟ್ ಫಿಸಿಕಲ್ ಟ್ರೈನಿಂಗ್, ಆಮೇಲೆ ನೀವು ಫಿಸಿಕಲ್ ಅಲ್ಲಿ ಪಾಸ್ ಆದ್ರೇನೆ ನಿಮ್ಗೆ ರಿಟರ್ನ್ಗೆ ಕ್ವಾಲಿಫೈ ಆಗ್ತೀರಾ. ನೀವು ಫಿಸಿಕಲ್ ಅಲ್ಲಿ ಫಿಸಿಕಲಿ not fit ಅಂತಂದಾಗ ನೀವು ಈ ಜಾಬ್ಗೆ ಬರೆಯೋದಕ್ಕೆ, ಎಕ್ಸಾಮ್ ಬರೆಯೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ ಫಿಸಿಕಲಿ ನೀವು ಫಸ್ಟ್ ಫಿಟ್ ಆಗಿರ್ಬೇಕಾಗತ್ತೆ. ಏನಿರುತ್ತೆ ಅಂದ್ರೆ ಮೆನ್ಗೆ ವುಮೆನ್ಗೆನೆ ರನ್ನಿಂಗ್ ರೇಸ್ ಇಡ್ತಾನೆ. ಸೊ ಮೆನ್ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ ನ ಓನ್ಲಿ ಸೆವೆನ್ ಮಿನಿಟ್ ಅಲ್ಲಿ ಮೆನ್ ಕಂಪ್ಲೀಟ್ ಮಾಡ್ಬೇಕು. ಆದ್ರೆ ವುಮೆನ್ ಏನಾಗುತ್ತೆ ಅಂದ್ರೆ ಫೋರ್ ಹಂಡ್ರೆಡ್ ಮೀಟರ್ ನ ಟೂ ಮಿನಿಟ್ಸ್ ಅಲ್ಲೇ ಕಂಪ್ಲೀಟ್ ಮಾಡ್ಬೇಕು. ಯಾಕಂದ್ರೆ ವುಮೆನ್ಸ್ಗೆ ಯಾಕೆ ಆತರ, ಗರ್ಲ್ಸ್ಗೆ ಯಾಕೆ ಅಂತ ಕೇಳಂಗ್, because women's ಸ್ಟ್ರೆಂತೆ ಬೇರೆ ಇರುತ್ತೆ, ಗರ್ಲ್ಸ್ ಸ್ಟ್ರೆಂತೆ ಬೇರೆ ಇರುತ್ತೆ. ಸೊ ನಮ್ ಗರ್ಲ್ಸ್ಗೆಲ್ಲ ತುಂಬಾ ಈಸಿ ಇರುತ್ತೆ ಕಣ್ರೋ, ನೀವು ಆರಾಮಾಗಿ ನೀವು ಇದನ್ನ ಅಟೆಂಡ್ ಮಾಡ್ಬೋದು, ಓಕೆನಾ? ಸೊ ಈಸಿಯಾಗಿ ನೀವು ಫಿಸಿಕಲ್ ನ ಕ್ಲಿಯರ್ ಮಾಡ್ಕೊಳ್ಬೋದು. ನಂತರ ಉದ್ದ ಇರೋರಾದ್ರೆ ಬೇಗ ನಡ್ಕೊಂಡು ಹೋದ್ರು ನೀವೇನ್ ಮಾಡ್ಬಿಡ್ತೀರಾ, ಈ ಫಿಸಿಕಲ್ ನ ಏನ್ ಮಾಡ್ಬಿಡ್ತೀರಾ, ಕಂಪ್ಲೀಟ್ ಮಾಡ್ಬೋದು. ಅದಾದ್ಮೇಲೆ ನಿಮ್ಗೆ long jump or height jump ಎರಡು ಆಪ್ಷನ್ ಇರುತ್ತೆ ಕಣೋ. ಸೊ ನಿಮ್ಗೆ ಇದ್ರಲ್ಲಿ ಯಾವ ಆಪ್ಷನ್ಸ್ ಬೇಕಾದ್ರೂ ನಿಮ್ಗೆ height jump it if you are comfortable with you can choose the height jump, ಅಥವಾ ನಿಮ್ಗೆ ಏನಾದ್ರು ಲಾಂಗ್ ಜಂಪ್ ಇದೆ ಅಂದ್ರೆ ಲಾಂಗ್ ಜಂಪ್ ತ್ರೀ ಚಾನ್ಸಸ್ ಇರುತ್ತೆ ನೀವ್ ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ಹಾಗಾದಾದ್ಮೇಲೆ ಶಾರ್ಟ್ ಪುಟ್ ಇರುತ್ತೆ, ಶಾರ್ಟ್ ಪುಟ್ ನ ಹಾಕ್ಬೇಕಾಗುತ್ತೆ. ಆಮೇಲೆ ನಿಮ್ಗೆ ಏನಾಗುತ್ತೆ ಇನ್ನೊಂದು ಕ್ರೈಟೀರಿಯಾ ಮ್ಯಾಂಡೇಟರಿ ನಮ್ಮ ಹೆಣ್ಮಕ್ಳು ಏನು ಅಂದ್ರೆ ನೋಟ್ ಮಾಡ್ಕೊಳ್ಳಿ, ಡಯಟ್ ಗೇಟ್ ಎಲ್ಲ ಮಾಡ್ಕೊಂಡು ನಾನು ಫಾರ್ಟಿಗಿಂತ ಕಡಿಮೆ ಇರ್ತೀನಿ, ಫಿಫ್ಟಿಗಿಂತ ಇದು ಫಾರ್ಟಿ ಫೈವ್ ಗಿಂತ ಕಡಿಮೆ ಇರ್ತೀನಿ ಅಂದ್ರೆ ಅವರೆಲ್ಲ ಪಿ ಎಸ್ ಐ ಜಾಬ್ ನ ಮರ್ತ್ಬಿಡಿ. ಸ್ವಲ್ಪ ಚೆನ್ನಾಗಿ ತಿಂದು ಉಂಡು ಗುಂಡು ಗುಂಡಿಗೆ ಫಾರ್ಟಿ ಫೈವ್ ಕೆ ಜಿ ಮೇಲಿದ್ರೆ ಮಾತ್ರ ನೀವೇನ್ ಮಾಡ್ತೀರಾ ಆರಾಮಾಗಿ ಇದನ್ನ ಆ ಇದ್ ಮಾಡ್ಕೋಬಹುದು, ಓಕೆನಾ? So forty five K G ಇದ್ದೀರಂದ್ರೆ P S I eligible ಇರ್ತೀರ. ಮತ್ತೆ ಏಜ್ ಲಿಮಿಟ್ಸ್ ಏನೇನಿರುತ್ತೆ ನಮ್ಗೆ, ಸೊ ಈಗ ಜನರಲ್ ಅವ್ರಿಗೆ ಬೇರೆ ಇರುತ್ತೆ, ಒ ಬಿ ಸಿ ಅವ್ರಿಗೆ ಬೇರೆ ಇರುತ್ತೆ. ಸೊ ಯಾವ ತರ ಇರುತ್ತೆ ಮೇಡಮ್, ಈ ತರ ಅದರ್ ಕ್ಯಾಸ್ಟ್ಗೆಲ್ಲ ಬೇರೆ ಬೇರೆ ಇರುತ್ತೆ, ಹೆಂಗಿರುತ್ತೆ ಅಂತಂದಾಗ ನಿಮ್ಗೆ ಈಗ ಸಿವಿಲ್ ಅಂತ ಇದ್ರಲ್ಲೂ ಅಷ್ಟೇ ಪೊಲೀಸ್ ಅಂದ್ರೆ ಒಂದೇ ತರ ರೀತಿ ಪೊಲೀಸ್ ಇರೋದಿಲ್ಲ. ಸಿವಿಲ್ ಜಾಬ್ಸ್ ಬರುತ್ತೆ ನಿಮ್ಗೆ, ಕಾರ್ಡರ್ ಜಾಬ್ಸ್ ಬರುತ್ತೆ, ಮತ್ತೆ ನಿಮ್ಗೆ ಇಂಟೆಲಿಜೆನ್ಸ್ ಅಂತ ಹೇಳಿ, ವೈರ್ಲೆಸ್ ಅಂತ ಹೇಳಿ, ಸೊ ತುಂಬಾ ಜಾಬ್ಸ್ ಬರುತ್ತೆ. ಮಿನಿಮಮ್ ನಿಮ್ಗೆ ಏನಾಗಿರ್ಬೇಕು, ಟ್ವೆಂಟಿ ಒನ್ ಇಂಚ್ ಏಜ್ ಅಂತೂ ಡೆಫಿನೆಟ್ಲಿ ಕಂಪ್ಲೀಟ್ ಆಗಿರ್ಬೇಕು. ತರ್ಟಿ ವರ್ಗಂತೂ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಇರುತ್ತೆ. ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಸ್ಲ್ಯಾಬ್ ಕೊಟ್ಟಿದ್ದೀನಿ. ಸೊ that ಈ ಸ್ಲ್ಯಾಬ್ ಅಲ್ಲಿ ನೀವು ನೋಡ್ಕೊಂಡ್ರೆ ಯಾವ್ಯಾವ ಕ್ಯಾಟಗರಿ ಅವರಿಗೆ ಯಾವ ಯಾವ ಎಕ್ಸಾಮ್ಸ್ಗೆ ಏನೇನ್ ಏಜ್ ಕ್ರೈಟೀರಿಯಾ ಇರ್ಬೋದು ಇರಬೇಕು ಅನ್ನೋದನ್ನ ನಾನು ಡೀಟೇಲ್ ಆಗಿ ಕೊಟ್ಟಿದ್ದೀನಿ. You can go through on this, okay. ಅದಾದ್ಮೇಲೆ ನಿಮಗೆ ಫೀಚರ್ಸ್, ಈಗ ನಾನು ಪಿ ಎಸ್ ಐ ಬಗ್ಗೆ ನಮ್ಗೆ ಪೂರಾ ಮಾಹಿತಿ ಕೊಟ್ಟಿದ್ದೀರಾ madam, I am ready to start the P S I preparations ಅಂದ್ರೆ ನಿಮ್ಗೆ ಒಂದು ಬೆಸ್ಟ್ ಆಗಿ ನಾನು ಇದನ್ನ ಸ್ಟಾರ್ಟ್ ಮಾಡ್ಬೇಕು, ವಿತ್ ಇನ್ ಸಿಕ್ಸ್ ಮಂತ್ ಎಲ್ಲ ನಾನು ಒಂದು ಆಫೀಸರ್ ಆಗ್ಬೇಕು, ಖಾಕಿ ಹಾಕೋಬೇಕು ಅನ್ನೋ ನಿಮ್ ಮೈಂಡ್ ಅಲ್ಲಿ ಇತ್ತು ಅಂದ್ರೆ, ಈಗ ನೀವು ತುಂಬಾ ಪೇರೆಂಟ್ಸ್ ತುಂಬಾ ಕಷ್ಟಪಟ್ಟು ನಿಮ್ನ ಓದಿಸ್ತಾ ಇರ್ತಾರೆ. ಸೊ ಡಿಗ್ರಿ ಮಾಡ್ಕೊಂಡ್ ಮನೇಲಿದ್ರೆ ನೋ ನೀಡ್ ಅಲ್ವಾ, ಅದ್ರ ತಕ್ಕಂಗೆ ಕಾರ್ಪೊರೇಟ್ ಸೈಡ್ ಅಲ್ಲಿ ಹೋಗ್ತೀರಾ ಅಂದ್ರೆ ನಾವು ಅಷ್ಟು ನಮ್ಗೆ ಲೈಫ್ ಸೆಟ್ ಇದು ಇರೋದಿಲ್ಲ. ಗೌರ್ಮೆಂಟ್ ಅಂದ್ರೆ ನಿಮ್ ಲೈಫ್ ಟೈಮ್ ಸೆಟಲ್, ನೀವು ಸೆಟಲ್ ಆಗ್ತೀರಾ, ಫ್ಯಾಮಿಲಿ ಸೆಟಲ್ ಆಗುತ್ತೆ, ಪ್ಲಸ್ ನಿಮ್ಗೆ ರೆಸ್ಪೆಕ್ಟ್ ಅಲ್ವಾ. ಸೊ ಹಂಗಾಗಿ ನಾನ್ ಬೆಟರ್ ಆಗಿ ಹೇಳೋದಂದ್ರೆ ಮೋರ್ ಕಾನ್ಸಂಟ್ರೇಷನ್ ಅಂದ್ರೆ ಗವರ್ನಮೆಂಟ್ ಜಾಬ್ಸ್ ಅಂತೇಳಿ. ಸೊ ಬೆಸ್ಟ್ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ನೀವು ಚೂಸ್ ಮಾಡಿ. ನಮ್ಮಲ್ಲಿ ಬಂದ್ರೆ ನಿಮ್ಗೆ ಏನೇನ್ ಆಪ್ಷನ್ಸ್ ಇರುತ್ತೆ ಅಂದ್ರೆ ಒಂದು eight plus years of experience experienced ಇರ್ತಕ್ಕಂಥ ಫ್ಯಾಕಲ್ಟೀಸ್ ಕಡೆಯಿಂದ ನಿಮ್ಗೆ ಕ್ಲಾಸಸ್ ಇರ್ತಕ್ಕಂಥದ್ದು, ಮೋಟಿವೇಶನ್ ಕ್ಲಾಸಸ್ ಇರುತ್ತೆ. ಮತ್ತೆ ಬೋತ್ ಆಫ್ಲೈನ್ ಮತ್ತೆ ಆನ್ಲೈನ್ ಮಟೀರಿಯಲ್ಸ್ ಆಗಿರ್ಬೋದು, ಮಾಕ್ ಟೆಸ್ಟ್, ಈ ಟೆಸ್ಟ್ಗಳಿಗೆ ನಿಮ್ಗೆ ಪಿ ಎಸ್ ಐಗೆ ಒಂದು thirty to forty test series ಸಹ ವಿತ್ ಎಕ್ಸ್ಪ್ಲನೇಷನ್ ನಾವೇ ಪ್ರೊವೈಡ್ ಮಾಡ್ತೀವಿ. ಮತ್ತೆ ನಿಮ್ಗೆ ಇನ್ನೊಂದು ಏನಪ್ಪಾ ಅಂದ್ರೆ ಮಾರ್ನಿಂಗ್ ಏಟ್ ಓ ಕ್ಲಾಕ್ ಇಂದ ಈವ್ನಿಂಗ್ ಏಟ್ ಓ ಕ್ಲಾಕ್ ವರೆಗೂ ನಾವೇ ಇಲ್ಲಿ ಕೂರಿಸಿ ಪ್ರಿಪ್ರೇಷನ್ಸ್ ಮಾಡಿಸ್ತಕ್ಕಂಥದ್ದು, free library facility, study room ಸಹ ನಾವೇ ನಿಮ್ಗೆ ಪ್ರೊವೈಡ್ ಮಾಡ್ತಕ್ಕಂಥದ್ದು. ವಿತ್ ನಿಮ್ಗೆ ಏನ್ ಮಾಡ್ತೀವಿ, ಹಾರ್ಡ್ ಕಾಪಿನ ಕೊಟ್ಟು. ಸೊ ಇದೆಲ್ಲ ಹೊಸ ಬ್ಯಾಚ್ ಬಂದು ನಿಮ್ಗೆ ಒಂದು ಹೊಸ ಪ್ಲಾನ್ ಅಲ್ಲಿ ವಿತ್ ಸ್ಟ್ರಾಟಜಿಕ್ ಪ್ಲಾನ್ ಅಲ್ಲಿ ಇದೇ ಜುಲೈ ಮೂರನೇ ತಾರೀಕು ಗುರುವಾರ ಹೊಸ ಬ್ಯಾಚ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಯಾರೆಲ್ಲ ಅಭ್ಯರ್ಥಿಗಳು ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಅಂದ್ರೆ ನಾನ್ ನಿಮಗೆ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ನ ನಾನು ಪ್ರೊವೈಡ್ ಮಾಡಿರ್ತೀನಿ. ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ that ನಾನು ಡೀಟೇಲ್ ಆಗಿ ಮಾಹಿತಿನ ಕೊಡ್ತೀನಿ. ಹಾಗೇನೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ nammakpsc dot ಏನಾದ್ರೂ ಕ್ವೈರೀಸ್ ಇತ್ತಂದ್ರೆ ನೀವು ಈ ಡಾಟ್ ಮೇಲ್ I D ಮತ್ತೆ ವೆಬ್ಸೈಟ್ ಮುಖಾಂತರ, ಕಾಂಟ್ಯಾಕ್ಟ್ ಮುಖಾಂತರ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಕೋಚಿಂಗ್ ಡೀಟೇಲ್ಸು, ಫೀಸು, ಸ್ಟ್ರಕ್ಚರ್ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಬೇಕಿದೆ ಅಂದ್ರೆ ಇದೇ ಸೇಮ್ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಾನು ನಿಮ್ಗೆ ಡೀಟೇಲ್ ಆಗಿ ಮಾಹಿತಿನ ಪ್ರೊವೈಡ್ ಮಾಡ್ತೀನಿ. Okay, thank you, thank you so much.